ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಸ್ನೇಹಿತರೆ, ನಂಬಿಕೆ ನೆಟ್ವರ್ಕ್ಗೆ ನಿಮಗೆಲ್ಲ ಮತ್ತೆ ಸ್ವಾಗತ. ವಿಶ್ವಗುರು ಶ್ರೀ ಬಸವಣ್ಣ ಹೇಳಿದ್ದು ಅಕ್ಷರಶಃ ನಿಜ. ಯಾಕಂದರೆ ದೇವಸ್ಥಾನಗಳು ವ್ಯಾಪಾರಿ ಕೇಂದ್ರಗಳಾದಾಗ ಭಕ್ತಿ ಅಲ್ಲಿಂದ ಹೊರನಡೆದು ಬಿಡುತ್ತೆ. ಭಕ್ತಿ ಅಲ್ಲಿಂದ ಹೊರಟ ಮೇಲೆ ಶಕ್ತಿ ಎಲ್ಲಿಂದ ಬರಬೇಕು? ಆಗ ಅಲ್ಲಿ ಉಳಿಯೋದು ಕೇವಲ ಕಟ್ಟಡ. ಈ ವಿಷಯವನ್ನ ಇಲ್ಯಾಕೆ ಹೇಳ್ತಿದ್ದೀನಿ ಅಂದರೆ, ನಿಮ್ಮಲ್ಲಿ ಹಲವಾರು ಜನ ಕೇಳೋದು, ಎಷ್ಟೋ ದೇವಸ್ಥಾನ ಸುತ್ತಿ ಬಂದೆ, ಆದರೆ ಯಾವುದೇ ಪ್ರಯೋಜನವಾಗ್ತಿಲ್ಲ, ಆ ದೇವರು ನನ್ನ ಕೈ ಹಿಡಿತಿಲ್ಲ, ನನ್ನ ಕಷ್ಟ ದೇವರಿಗೆ ಕೇಳಿಸ್ತಿಲ್ಲ, ಏನು ಮಾಡೋದು ಅಂತ. ಅಂಥವರಿಗೆ ಒಂದು ಸುಲಭ ವಿಧಾನ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಎಂದಿಗೂ ಕೂಡ ಹಳೇದಾಗೋದಿಲ್ಲ, ಹಾಗಾಗಿ ಕೊನೆಯವರೆಗೂ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಅದೇ ರೀತಿ ನೀವಿನ್ನೂ ನಮ್ಮ ನಂಬಿಕೆ ನೆಟ್ವರ್ಕ್ ಚಾನಲ್ಗೆ ಹೊಸದಾಗಿ ಭೇಟಿ ಕೊಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಮುಂಬರುವ ನಮ್ಮ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ನಮ್ಮ ಯಾವುದೇ ಸಮಸ್ಯೆಗಳಿರಲಿ, ಕೋರಿಕೆಗಳಿರಲಿ, ಎಲ್ಲವೂ ಕೂಡ ರಾತ್ರೋರಾತ್ರಿ ಪರಿಹಾರವಾಗಿ ಬಿಡೋದಿಲ್ಲ. ಸಮಸ್ಯೆಯ ಸ್ವರೂಪ ಅಂತ ಒಂದಿರುತ್ತೆ, ಕೋರಿಕೆಯ ಅಗಾಧತೆ ಅಂತ ಒಂದಿರುತ್ತೆ. ಸಮಸ್ಯೆ ಎಷ್ಟು ಜಟಿಲವಾಗಿರುತ್ತೋ ಅಷ್ಟೇ ಸಮಯ ತೆಗೆದುಕೊಳ್ಳುತ್ತೆ, ಕೋರಿಕೆ ಎಷ್ಟು ದುಬಾರಿಯಾಗಿರುತ್ತೋ ಅಷ್ಟೇ ಸಮಯವನ್ನು ತೆಗೆದುಕೊಳ್ಳುತ್ತೆ. ಆ ಸಮಯವನ್ನು ನಾವು ಕೊಡಲೇಬೇಕು. ಇರಲಿ, ಈಗ ವಿಷಯಕ್ಕೆ ಬರೋಣ. ನಾನು ಹೇಳುವ ಈ ಮೂರು ಕೆಲಸಗಳನ್ನು ಕಡ್ಡಾಯವಾಗಿ ಮಾಡಬೇಕು. ಆಗ ನಿಮ್ಮ ಕೋರಿಕೆಗಳಿಗೆ ಒಂದು ದಾರಿ ಸಿಗುತ್ತೆ, ಸಫಲತೆಯ ಪಥ ತೆರೆದುಕೊಳ್ಳುತ್ತೆ. ಮೊದಲನೇದು, ದೇವರಿಗೆ ಬೆಳಗುವ ದೀಪ. ಇಲ್ಲಿ ತಿಂಗಳಿಗೆ ಕನಿಷ್ಠ ಪಕ್ಷ 2 ಬಾರಿ ಆದರೂ ತುಪ್ಪದ ದೀಪವನ್ನು ಬೆಳಗಬೇಕು. ಇಂಥದ್ದೇ ದಿನ ಅಂತ ಏನಿಲ್ಲ, ಯಾವಾಗ ಬೇಕಾದರೂ ಬೆಳಗಿನ ಪೂಜೆ ಅಥವಾ ಸಂಜೆಯ ಪೂಜೆಯಲ್ಲಿ ದೇವರಿಗೆ ತುಪ್ಪದ ದೀಪ ಬೆಳಗಿ. ತುಪ್ಪದ ದೀಪಕ್ಕೆ ಋಣಾತ್ಮಕ ಶಕ್ತಿಗಳನ್ನು ಶಮನ ಮಾಡುವ ಶಕ್ತಿ ಇರುತ್ತೆ. ಯಾಕಂದರೆ ತುಪ್ಪ ಅನ್ನೋದು ಪ್ರಾಣಿಜನ್ಯ ಪದಾರ್ಥ. ಗೋಮಾತೆಯ ಕೆಚ್ಚಲಿನಿಂದ ಸೃಷ್ಟಿಯಾಗುವ ಹಾಲಿನಲ್ಲಿ ಮಾಡುವ ತುಪ್ಪದ ದೀಪ ದುಷ್ಟಶಕ್ತಿಗಳನ್ನು ಹೊಡೆದೋಡಿಸುವುದರಲ್ಲಿ ಸಹಾಯ ಮಾಡುತ್ತೆ. ಇನ್ನು ಎರಡನೇದು, ಗೋಮಾತೆಗೆ ದಾನ. ಸಕಲ ದೇವತೆಗಳು ವಾಸವಾಗಿರುವ ಗೋಮಾತೆಗೆ ತಿಂಗಳಿಗೆ ಒಮ್ಮೆಯಾದರೂ ನಿಮ್ಮ ಕೈಲಾದಷ್ಟು ಅಕ್ಕಿ, ಬೇಳೆ, ಭತ್ತ ಈ ರೀತಿಯ ಘನಧಾನ್ಯಗಳನ್ನು ಅರ್ಪಿಸಬೇಕು. ಗೋಮಾತೆಗೆ ಧಾನ್ಯ ಅರ್ಪಿಸೋದ್ರಿಂದ ಮನೆಯಲ್ಲಿ ಸಮೃದ್ಧಿ ಹೆಚ್ಚುತ್ತೆ. ಹಣಕಾಸಿನ ತೊಂದರೆಗಳಿದ್ರೆ, ಕಡಿಮೆ ಮೊತ್ತದ ಸಾಲಗಳಿದ್ರೆ ಅಥವಾ ಸಾಲ ಮಾಡುವ ಸಂದರ್ಭಗಳು ಬರುವಂತಿದ್ರೆ ಈ ಗೋಮಾತೆಗೆ ನೀವು ಮಾಡುವ ದಾನದಿಂದ ಮುಕ್ತಿಯನ್ನು ಪಡಿತೀರಾ. ಇಡೀ ಕುರುಕ್ಷೇತ್ರ ಯುದ್ಧವನ್ನು ತನ್ನ ಇಶಾರೆಗನುಸಾರವಾಗಿ ನಡೆಸಿದ ಶ್ರೀಕೃಷ್ಣ ಗೋಪಾಲ ಅನ್ನೋದು ನಿಮಗೆ ಗೊತ್ತಿದೆ. ಇದು ಕೂಡ ತುಂಬಾನೇ ಪ್ರಭಾವಶಾಲಿಯಾದಂಥ ವಿಧಾನ. ಇನ್ನು ಮೂರನೆಯ ವಿಧಾನ, ಅಡುಗೆ ಮನೆಯಲ್ಲಿ ಸದಾ ಕಲ್ಲುಪ್ಪು ಕಡಿಮೆಯಾಗದ ರೀತಿಯಲ್ಲಿ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕಲ್ಲುಪ್ಪಿನ ಜರಡಿ ತಳಮುಟ್ಟುವ ಹಾಗೆ ಬಿಡಬೇಡಿ. ಇದು ಕುಟುಂಬಕ್ಕೆ ಅತಿ ಬೇಗ ದರಿದ್ರವನ್ನು ತಂದುಬಿಡುತ್ತೆ. ಮನೆಯಲ್ಲಿ ಉಪ್ಪು ಕಡಿಮೆಯಾಗುತ್ತಿದ್ದಂತೆ ನಷ್ಟವನ್ನು, ಅನಾರೋಗ್ಯವನ್ನು ಎದುರಿಸಬೇಕಾಗುತ್ತೆ. ಉಪ್ಪಿಲ್ಲದ ಮನೆಯಲ್ಲಿ ಲಕ್ಷ್ಮಿ ಇರೋದಿಲ್ಲ, ಲಕ್ಷ್ಮಿ ಇರದ ಮನೆಯಲ್ಲಿ ಸಮೃದ್ಧಿ ಎಂದಿಗೂ ಬರೋದಿಲ್ಲ. ಇಲ್ಲಿಂದ ಕಷ್ಟ ಆರಂಭವಾದರೆ ಕಳೆಯೋದಕ್ಕೆ ಹಲವಾರು ತಿಂಗಳುಗಳೇ ಬೇಕಾಗುತ್ತೆ. ಸ್ನೇಹಿತರೆ, ಈ ಮೂರು ವಿಧಾನಗಳನ್ನು ಯಾರು ಬೇಕಾದರೂ ಅತ್ಯಂತ ಸುಲಭವಾಗಿ ಹೆಚ್ಚಿನ ಖರ್ಚಿಲ್ಲದೆ ಮಾಡಿಬಿಡಬಹುದು. ಇದರಿಂದ ಮುಂಬರುವ ಹಲವಾರು ಸಮಸ್ಯೆಗಳಿಂದ ನೀವು ಪಾರಾಗಿ ಬಿಡ್ತೀರಾ.
ನಂಬಿಕೆ ಇಲ್ಲದವರಿಗೆ ಏನು ಹೇಳಿದ್ರೂ ಪ್ರಯೋಜನ ಇಲ್ಲ. ಅವರಿಗೆ ಎಲ್ಲದರಲ್ಲೂ ಒಂದು ಪ್ರಶ್ನೆ ಇರುತ್ತೆ. ಸರಿ, ಪ್ರಶ್ನೆ ಕೇಳೋರಿಗೆ ಎಲ್ಲ ಗೊತ್ತಿರುತ್ತಾ ಅಂತ ನೋಡಿದರೆ ಅದು ಇಲ್ಲ. ಕೋಟ್ಯಾಂತರ ಜೀವರಾಶಿಗಳನ್ನು ಸಲಹುವ ಪರಮಾತ್ಮ ಮನುಷ್ಯನ ಅತಿ ಬುದ್ಧಿವಂತಿಕೆಯನ್ನು ನೋಡಿ ನಕ್ಕು ಸುಮ್ಮನಾಗಿಬಿಡ್ತಾನೆ. ಅಂತ ಅತಿ ಬುದ್ಧಿವಂತರನ್ನ ಪೂಜೆ ಯಾಕೆ ಮಾಡ್ತಾರೆ ಅಂತ ಕೇಳಿ ನೋಡಿ, ನೈವೇದ್ಯ ಯಾಕೆ ಮಾಡ್ತಾರೆ ಅಂತ ಕೇಳಿ ನೋಡಿ, ವ್ರತಾಚರಣೆಗಳ ಬಗ್ಗೆ ಕೇಳಿ ನೋಡಿ, ಉತ್ತರ ಸಿಗೋದಿಲ್ಲ. ಆದರೆ ಅವರಿಗೆ ಕಷ್ಟ ಅಂತ ಬಂತು ಅಂದರೆ ದೇವರೇ ಕಾಪಾಡಪ್ಪ ಅಂತ ಮತ್ತೆ ಹೋಗೋದು ಆ ಪರಮಾತ್ಮನ ಹತ್ತಿರನೇ ಇರಲಿ. ಸ್ನೇಹಿತರೆ, ಕೆಲವು ಪ್ರಾರಬ್ಧಗಳು, ಕೆಲವು ಪಾಪಕರ್ಮಗಳು ದೇವಸ್ಥಾನಕ್ಕೆ ಹೋಗೋದ್ರಿಂದ ಮಾತ್ರ ಪರಿಹಾರವಾಗೋದಿಲ್ಲ. ನಮ್ಮ ದೈನಂದಿನ ಜೀವನದಲ್ಲಿ ನಾವು ಆಚರಿಸುವ ಕೌಟುಂಬಿಕ ವಿಧಾನಗಳಿಂದ ಸಾಧ್ಯವಾಗುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿರುವ ಈ ಮೂರು ವಿಧಾನಗಳು ತುಂಬಾ ಪ್ರಭಾವಶಾಲಿ. ಇವುಗಳನ್ನು ಸದಾ ಆಚರಣೆ ಮಾಡಿ ಜೀವನದಲ್ಲಿ ಖಂಡಿತ ಸಮೃದ್ಧಿಯನ್ನು ಕಾಣ್ತೀರಿ. ಸಾಧ್ಯವಾದರೆ ನಿಮ್ಮ ಹತ್ತಿರದವರಿಗೆ ಶೇರ್ ಮಾಡಿ. ಉಳ್ಳವರು ಶಿವಾಲಯವನ್ನು ಮಾಡಲಿ, ನಾವು ಬಡವರು ನಮ್ಮ ಮನಸ್ಸನ್ನು, ದೇಹವನ್ನು ದೇವಾಲಯವನ್ನು ಮಾಡಿ ಪರಮಾತ್ಮನ ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು ಒಳ್ಳೆಯದನ್ನು ನೆನಿತಾ ಬದುಕು ಬಿಡೋಣ. ಮಿಕ್ಕಿದ್ದನ್ನು ಆ ದೇವರು ನೋಡ್ಕೋತಾನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಂದ ಹಾಗೆ ನಮ್ಮ ನಂಬಿಕೆ ನೆಟ್ವರ್ಕ್ ನೇರ ಪ್ರಸಾರದಲ್ಲಿ ಭಾಗಿಯಾಗುವುದನ್ನು ಮರಿಬೇಡಿ. ಕಾಪಾಡು ಕೊರಗಜ್ಜ, ಕಾಪಾಡು ನನ್ನಜ್ಜ. ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.